ಹಾಕಿ ಫೋನ್ ಮಾಡ್ಕೊಳ್ಳಿ. ಒಂದೊಂದು ನಿಮಿಷಕ್ಕೆ ಒಂದೊಂದು ರೂಪಾಯಿ
ಹಲೋ ಸ್ನೇಹಿತರೆ, welcome back to another video. ನೀವು ನೋಡ್ತಾ ಇದ್ದೀರಾ Bhavyakiranraj channel.
ಕಾರ್ಡ್ಗೆ ಅಮೌಂಟ್ ಯಾರು ಹಾಕ್ಸೋದು? ನಾವೇ ಹಾಕ್ಸ್ಕೊಬೇಕು.
S, ನಾವಿದ್ವಿ ಇವತ್ತು ಆ, ಅಟಲ್ ಬಿಹಾರಿ ವಾಜಪೇಯಿ school, located by Devanahalli.
ಅಂಕಲ್ ಬರ್ತಾರೆ.
Tenth students ಇವರು ಇಲ್ಲೇ ಓದ್ತಿರೋವಂಥದ್ದು. ನೈಸ್ ಎಕ್ಸ್ಪೀರಿಯೆನ್ಸು, ಚೆನ್ನಾಗಿದೆ. ಸೊ ಎಸ್, ಇನ್ನೂ ಸ್ವಲ್ಪ ಟೈಮ್ ಇಲ್ಲೇ ಇರುವ, ನೋಡೋಣ ಏನೇನೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು. ದೇವನಹಳ್ಳಿ ಹತ್ರ ಬೊಮ್ಮವಾರ, ಹಾಂ ಬೊಮ್ಮವಾರ ಬೊಮ್ಮವಾರ ಹತ್ರ ಇರುವಂಥದ್ದು.
ಹ್ಮ್.
ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ, ಹೊಸ ಎಕ್ಸ್ಪೀರಿಯೆನ್ಸು. ಸೊ ಎಸ್, ಇನ್ನಷ್ಟು ವಿಷಯಗಳನ್ನು ಶೇರ್ ಮಾಡ್ತೀನಿ. ಎಸ್, ನಾವು ಬಂದಿದ್ದೀವಿ ಆ, ದೇವನಹಳ್ಳಿಯಲ್ಲಿರುವಂಥ ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆಗೆ. ನಮಗೆ ರೆಸಿಡೆನ್ಷಿಯಲ್ ಸ್ಕೂಲ್ Visit ಇತ್ತು, ರಿಪೋರ್ಟ್ ರೆಡಿ ಮಾಡಬೇಕಿತ್ತು. ಹಾಗಾಗಿ ನಾವು ಈ ಒಂದು ಶಾಲೆಯನ್ನು ಆಯ್ಕೆ ಮಾಡಿಕೊಂಡು, ಸೊ ನಾನು ಮತ್ತು ಕವನ ಇಲ್ಲಿ ಬಂದಿದ್ದೀವಿ. ಸೊ ಚೆನ್ನಾಗಿ ರಿಸೀವ್ ಮಾಡಿಕೊಂಡ್ರು. ಮೊದಲಿಗೆ ಸ್ವಲ್ಪ ಯಾಕೆ ಏನಕ್ಕೆ ಬಂದಿದ್ದೀರಾ ಅಂತ ಎಲ್ಲ ಕೇಳ್ತಿದ್ರು. ಮತ್ತೆ ಲೆಟರೆಲ್ಲ ಕೊಟ್ಟು ಆದಮೇಲೆ ನಮ್ಮನ್ನು ಓಕೆ ನೀವು ನೋಡ್ಕೊಳ್ಳಿ, ಬಟ್ ಒಳಗಡೆ ಎಲ್ಲ ಫೋಟೋಸ್ ತೆಗಿಬೇಡಿ ಅಂತ ಹೇಳಿದ್ರು. ಹಾಗೆಯೇ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು, ತುಂಬ ಖುಷಿ ಆಯಿತು. ನಮಗೆ ಮೊದಲು ನೋಡಲಿಕ್ಕಿದ್ದಿದ್ದು ದಾಖಲೆ ಎಲ್ಲ ಯಾವ ರೀತಿ ಮೇಂಟೈನ್ ಮಾಡ್ತೀರಾ ಅಂತ. ಸೊ ಎಷ್ಟು ಮಕ್ಕಳಿದ್ದಾರೆ, ಯಾವಾಗ ಮನೆಗೆ ಕಳಿಸ್ತೀರಾ, ಅವರ ಅಷ್ಟು ಡೀಟೇಲ್ಸನ್ನು ನಮಗೆ ತೋರಿಸಿದ್ರು. ಜೊತೆಗೆ ಮನೆಗೆ ಹೋಗೋರಿದ್ದರೆ ಲೆಟರ್ ಕೊಟ್ಟು ಹೋಗಬೇಕು, ವಿತ್ ಪೇರೆಂಟ್ ಬಂದಿದ್ದರೆ ಮಾತ್ರ ಕಳಿಸೋ ಅಂಥದ್ದು, ಇಲ್ಲ ಅಂತಂದರೆ ಕಳಿಸೋದಿಲ್ಲ, ಇದೆಲ್ಲ ಹೇಳ್ತಾಯಿದ್ರು. ಹಾಗೆಯೇ ಮತ್ತು ಗ್ರೌಂಡ್ ನೋಡ್ತಿರ್ಬೋದು ಎಷ್ಟಿದೆ ಆಟದ ಗ್ರೌಂಡ್ ಅಂತ ಹೇಳಿ. ಈ ಆಟದ ಗ್ರೌಂಡ್ ಪಕ್ಕದಲ್ಲೇ ಎಲ್ಲ ಟೀಚರ್ಸ್ಗೂ ಕೂಡ ಕ್ವಾರ್ಟರ್ಸ್ ಇದೆ. ಇಲ್ಲಿ ಯಾರೆಲ್ಲ ಟೀಚರ್ಸ್ ಇದ್ದಾರೆ ಅವ್ರಿಗೆಲ್ಲ ಫೆಸಿಲಿಟೀಸ್ ಮಾತ್ರ ಫ್ರೀಯಾಗೇ ಸಿಗುತ್ತೆ. ಜೊತೆಗೆ ಹೊರಗಡೆಯಿಂದ ಯಾವುದೇ ಟೀಚರ್ಸ್ ಇಲ್ಲಿ ಬರೋ ಹಾಗಿಲ್ಲ, ಇಲ್ಲಿನವರೇ ಆಗಿರಬೇಕಾಗತ್ತೆ. ಮತ್ತು ಕಬಡ್ಡಿ, ವಾಲಿಬಾಲು, ಥ್ರೋಬಾಲು ಇದೆಲ್ಲ ಆಡಲಿಕ್ಕೆ ಒಳ್ಳೆ ಸ್ಪೇಸು. ಎಲ್ಲ ಮಕ್ಕಳು ಕೂಡ ಆಟ ಆಡಲೇಬೇಕು ಅಂತ ಪಿ ಟಿ ಸರು ತುಂಬ ಸ್ಟ್ರಿಕ್ಟಲ್ಲಿ ಆಟ ಆಡಿಸ್ತಾರೆ, ಮಕ್ಕಳ ಹೆಲ್ತ್ ಒಳ್ಳೆದಿರಲಿ ಅಂತ ಹೇಳ್ಬಿಟ್ಟು. ತುಂಬ ಖುಷಿ ಆಯಿತು, ಚೆನ್ನಾಗಿತ್ತು. ಇದಾದಮೇಲೆ ನಾವು ಡೈನಿಂಗ್ ಏರಿಯಾ ನೋಡೋದಕ್ಕೆ ಹೋದ್ವಿ, ಯಾವ ರೀತಿ ಮೇಂಟೈನ್ ಮಾಡಿದ್ದಾರೆ, ಮಕ್ಕಳಿಗೆ ಹೈಜೀನ್ ಇದೆಯಾ ಅಂತ ಹೇಳಿಬಿಟ್ಟು. ಸೊ ಎಂಟೂವರೆಗೆಲ್ಲ ತಿಂಡಿ ಆಗಿತ್ತು. ಈಗ ಹನ್ನೊಂದುವರೆ ಟೈಮ್ ನಾವು ಹೋದಾಗ ಆವಾಗ ಅಡುಗೆ ರೆಡಿ ಮಾಡ್ತಿದ್ರು. ಅಡುಗೆ ಸ್ಪೆಷಲ್ಲು ಏನಿರುತ್ತೆ ಅಂತ ಈಚೆ ಮೆನ್ಯೂ ಹಾಕಿರ್ತಾರೆ. ಜೊತೆಗೆ ಒಳಗೆ ಹೋಗಿದ ತಕ್ಷಣ ನೋಡಿದ್ವಿ ನಾವು, ಮುದ್ದೆ ಮಾಡ್ತಿದ್ರು. ಇವತ್ತಿನ ಸ್ಪೆಷಲ್ಲು ಮುದ್ದೆ, ಸಾರು, ಅನ್ನ, ಮಜ್ಜಿಗೆ. ಸೊ ಇದೆಲ್ಲ ಒಂದು ಕಡೆ ಇದೆ ಸ್ಟೋರ್ ರೂಮು, ಇನ್ನೊಂದು ಕಡೆ ಕಿಚನ್ನು, ಅಡುಗೆ ರೆಡಿ ಆಗುವಂಥದ್ದು. ಮತ್ತು ಕ್ಲೀನ್ಗೆಲ್ಲ ಚೆನ್ನಾಗಿ ಮಾಡಿದರು. ಸಾಕಷ್ಟು ವರ್ಕರ್ಸ್ ಇದ್ದಾರೆ ಇಲ್ಲಿ, ಹಾಗಾಗಿ ನೀಟಾಗಿ ಮೇಂಟೈನ್ ಮಾಡ್ತಿದ್ದಾರೆ. ಪ್ರತಿದಿನ ಏನೇನು ಬೇಕೋ ಅದೆಲ್ಲ ಗೌರ್ಮೆಂಟಿಂದ ಸಪ್ಲೈ ಆಗುತ್ತೆ. ಹಾಗಾಗಿ ಯಾವುದಕ್ಕೂ ಸಮಸ್ಯೆ ಇಲ್ಲ. ಮಕ್ಕಳಿಗೂ ಅಷ್ಟೇ ತುಂಬ ಚೆನ್ನಾಗಿ ಊಟ ಇಷ್ಟ ಆಗುತ್ತೆ. ಅಷ್ಟು ಹೈಜೀನಾಗಿ ಚೆನ್ನಾಗಿ ಮಾಡ್ತಿದ್ದಾರೆ. ಅಪ್ಪ ಅಮ್ಮನ ಬಿಟ್ಟು ಬಂದಿರೋವಂಥ ಮಕ್ಕಳಿಗೆ ಆ ಪ್ರೀತಿಯಿಂದ ಬಡಿಸೋವಂಥ ಕೆಲಸ ಎಲ್ಲ ಆಗುತ್ತೆ. ತುಂಬ ಖುಷಿ ಆಯಿತು. ಎಸ್, ಈ ಒಂದು ರೆಸಿಡೆನ್ಷಿಯಲ್ ಸ್ಕೂಲ್ನ ಮೆನ್ಯೂ ಪ್ರತಿದಿನ ಹೇಗಿರುತ್ತೆ ಅಂತ ಹೇಳಿ.
ವಿತ್ ಕಾಫಿ ವಿತ್ ಸ್ನ್ಯಾಕ್ಸ್ ಜೊತೆ ಒಳ್ಳೆ ಊಟ ಕೂಡ ಸಿಗುತ್ತೆ ಇಲ್ಲಿನ ಮಕ್ಕಳಿಗೆ. ಸೊ ಏನಿರುತ್ತೆ ಇವತ್ತು ಅಂತ ನೋಡಿದ ತಕ್ಷಣ ಗೊತ್ತಾಗ್ಬೋದು. ಡೈನಿಂಗ್ ಏರಿಯಾ ಹಾಗೆಯೇ ಹಾಸ್ಟೆಲ್ಸ್ ಎಲ್ಲ ನೋಡಿಕೊಂಡು ಬಂದ್ವಿ. ಒಂದು ಕಡೆ ಬಾಯ್ಸ್ದು, ಒಂದು ಕಡೆ ಗರ್ಲ್ಸ್ದು ಎಲ್ಲ ಇತ್ತು. ಹಾಗೆಯೇ ಹಾಸ್ಟೆಲ್ ಒಳಗಡೆ ಎಲ್ಲ ಫೋಟೋ ವೀಡಿಯೋ ಮಾಡಬೇಡಿ ಅಂತ ಹೇಳಿದ್ರು. ಜೊತೆಗೆ ಲಂಚ್ ಬ್ರೇಕ್ ಆಗಿತ್ತು ಅಂತ ಹೇಳ್ಬಿಟ್ಟು ಎಲ್ಲ ಟೀಚರ್ಸ್ಗೂ ಒಂದು ಫೋಟೋಗೆ ಅಂತ ಕರೆದ್ವಿ. ಸೊ ಸ್ಟೂಡೆಂಟ್ ಫೋಟೋ ವಿಡಿಯೋ ಮಾಡ್ತಿರೋದ್ರಿಂದ ಬರೀ ಕಾರನ್ನೇ ತೆಗ್ದಿದ್ದಾನೆ ಅವನು. ಸೊ ಅಲ್ಲಿ ನೋಡ್ಕೊಂಡಿಲ್ಲ, ಎಲ್ಲ ಟೀಚರ್ಸ್ ಒಟ್ಟಿಗೆ ಮಾತಾಡ್ತಾ ಮಾತಾಡ್ತಾ. ಇದಾದಮೇಲೆ ನಾವು ಕ್ಲಾಸ್ ರೂಮ್ಗೆ ಹೋಗಿದ್ವಿ. ಈ ಥರ ಆ್ಯಕ್ಟಿವಿಟಿ ಮಾಡ್ತಾ ಮಾಡ್ತಾ ಮಕ್ಕಳಿಗೆ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ಸೊ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ರು ಅಂತಂದರೆ ತುಂಬ ಖುಷಿ ಪಡ್ತಿದ್ರು. ಅದಾದಮೇಲೆ ಲಂಚ್ಗೆ ಟೈಮ್ ಆಗಿತ್ತಲ್ವ ಆಲ್ರೆಡಿ. ಸೊ ಹಾಗಾಗಿ ಒಂದೊಂದು ಕ್ಲಾಸ್ನೇ ಬಿಡ್ತಾರೆ, ಕ್ರೌಡ್ ಆಗಬಾರ್ದು ಅಂತ ಹೇಳ್ಬಿಟ್ಟು. ಫಸ್ಟು ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಮಕ್ಕಳು ಬರ್ತಾರೆ, ಅದಾದಮೇಲೆ ಸೆವೆಂತು, ಏಯ್ತು, ನೈನ್ತು ಈ ರೀತಿ ಒಬ್ಬೊಬ್ಬರಾಗಿ ಬರ್ತಾರೆ. ಏಕೆ ಅಂತಂದರೆ ಕ್ರೌಡ್ ಆಗಬಾರ್ದು ಬಡಿಸ್ಕೊಳ್ಳೋ ಹತ್ರ ಅಂತ ಹೇಳ್ಬಿಟ್ಟು. ನಾನು ಮೊದಲೇ ಹೇಳ್ದಂಗೆ ಟೀಚರ್ಸ್ ಕೂಡ ಇಲ್ಲೇ ಮಕ್ಕಳೊಟ್ಟಿಗೆ ಊಟ ಮಾಡ್ತಾರೆ. ಅದು ತುಂಬ ವರ್ತ್ ಅಲ್ವಾ? ಆ ಮಕ್ಕಳೊಟ್ಟಿಗೆ ಊಟ ಮಾಡಿದ್ರೆ ಊಟ ಹೇಗಾಗಿದೆ ಅಂತ ಕೂಡ ನೋಡ್ಬೋದು. ಟೀಚರ್ಸ್ ಅಲ್ಲೇ ತಿನ್ನೋದ್ರಿಂದ ಅಡುಗೆ ಮಾಡೋರು ಕರೆಕ್ಟಾಗೇ ಅಡುಗೆ ಮಾಡ್ತಾರೆ ಅಂತ ನನಗನ್ನಿಸ್ತು. ತುಂಬ ಚೆನ್ನಾಗಿ ಫಾಲೋ ಮಾಡ್ತಿದ್ದಾರೆ ಇಲ್ಲಿ. ನಾವು ಟೀಚಿಂಗ್ ಪ್ರಾಕ್ಟೀಸ್ ಹೋದಾಗ್ಲೂ ಸಹ ನಮಗೆ ಸ್ಟ್ರಿಕ್ಟಾಗಿ ಹೇಳಿದರು, ನೀವು ಅಲ್ಲೇ ಊಟ ಮಾಡಬೇಕು, ನೀವು ತಿಂತೀರಾ ಅಂತನಾದರೂ ಮಕ್ಕಳಿಗೆ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಎಸ್, ಹಾಗೆಯೇ ಒಂದಿಷ್ಟು ಮಕ್ಕಳಿಗೆ ಬಡಿಸೋ ಅಂಥ ಖುಷಿ ಕೂಡ ನಮ್ಮದಾಯಿತು. ಯಾಕೆ ಅಂತಂದರೆ ಇದೆಲ್ಲ ಟೀಚಿಂಗ್ ಪ್ರಾಕ್ಟೀಸಲ್ಲಿ ನಮಗೆ ಪ್ರಾಕ್ಟೀಸ್ ಆಗಿಬಿಟ್ಟಿತ್ತು ಊಟ ಬಡಿಸೋ ಅಂಥದ್ದು ಇದೆಲ್ಲ. ಸೊ ಟೀಚರ್ಸು ಊಟ ಬಡಿಸ್ತಿದ್ರೆ ಮಕ್ಕಳಿಗೇನೋ ಒಂಥರ ಖುಷಿ ಆಗ್ತಿರುತ್ತೆ, ನಮ್ಮ ಟೀಚರ್ ಬಡಿಸ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಎಲ್ಲರೂ ಬಡಿಸ್ಕೊಂಡಾದಮೇಲೆ ಒಂದು ಒಳ್ಳೆ ಪ್ರೇಯರ್ ಸಾಂಗ್ ಒಟ್ಟಿಗೆ ಅವರು ಊಟನ ಎಂಜಾಯ್ ಮಾಡ್ತಾರೆ.
ಇದೇನು ಮಾಡ್ತಾರೆ? ಇದನ್ನ ಸಪ್ರೇಟ್ ಮಾಡ್ತಾರಾ ಇವಾಗ?
ಹೌದು, ಇಲ್ಲಿ ಗೋವಾದಲ್ಲಿ ಕಾಕ್ಟೈಲ್ ಮಾಡ್ತಾರಲ್ಲ, ಫೇಮಸ್ ಕಾಕ್ಟೈಲ್ ಇದರಿಂದಾನೇ ಮಾಡೋದು.
ಹ್ಞೂ ಹ್ಞೂ
ಸೊ ಇದು ಬೀಜನ ಸುಟ್ಬಿಟ್ರೆ ಇದು ಕ್ಯಾಶ್ಯೂ, ಕ್ಯಾಶ್ಯೂ ಬೀಜ ಇದೆ.
ಇದು ಬೀಜ
ಇದು ಕ್ಯಾಶು ಆಗತ್ತೆ.
ಹೌದು, ಇದು ಕ್ಯಾಶ್ಯೂ ಬೀಜ.
ಆ ಬೀಜಾಗ ಗೋಡಂಬಿ ಇರ್ತದೆ.
ಇದಾ?
ಇದು ಗೋಡಂಬಿ.
ಇದು ತಿನ್ನಕ್ಕೆ ಬರಲ್ಲ ಇದು.
ಇದು ತಿನ್ಬೋದು. ಸೊ ಸಾಲ್ಟ್ ಹಾಕೊಂಡು ತಿನ್ಬೇಕು.
ಹಾಂ,
ತಿನ್ನಿ, ಒಂಥರ ಒಗ್ರೊಗ್ರು ಇರುತ್ತೆ. ಕಚ್ಚಿ ಹಂಗೆ ಕಚ್ಬಿಟ್ಬಿಡಿ,
ಏನಮ್ಮ ಮಯ ಬೇಡ.
ಬೇಡ.
ಹಾಂ, ಹುಳ.
ಓಕೆ,
ಇದನ್ನು ಹಾರಿಸ್ಕೋತಾರ ಇವಾಗ ಇವರು?
ಹೌದು, ಈ ಬೀಜ ಮಾತ್ರ ಆರಿಸ್ಕೊಂಡು ಸಪ್ರೇಟ್ ಮಾಡಿ ಇದನ್ನ ಕ್ಯಾಶ್ಯೂ ಇದು ಮಾಡ್ತಾರೆ.
ಹ್ಞೂ ಹ್ಞೂ
ಪರವಾಗಿಲ್ಲ, ಸ್ವೀಟು ಒಗ್ರು ಎರಡು ಮಿಕ್ಸ್ ಆಗಿದೆ, ಚೆನ್ನಾಗಿದೆ. ಬಟ್ ಕಾಕ್ಟೈಲ್ ಮಾಡೋದು ಇದರಿಂದ.
ಹ್ಞೂ ಹ್ಞೂ ಹ್ಞೂ
ಎಸ್, ಸ್ಕೂಲ್ Visit ಎಲ್ಲ ಆದಮೇಲೆ ಒಂದಷ್ಟು ಟೈಮ್ ಇತ್ತು ಅಂತ ಹೇಳ್ಬಿಟ್ಟು ಅಲ್ಲೇ ವಸತಿ ಶಾಲೆ ಪಕ್ಕದಲ್ಲೇ ಇದ್ದಂತಹ
ಇದು ಯಾವ ಥರದ್ದು?
ಅಣ್ಣ ಇದ್ರ
ಕವನ ಅವರ ತೋಟಕ್ಕೆ ಬಂದಿದ್ದೀವಿ.
ಬೇಗನ್ಪಲ್ಲಿ.
ಅಂದರೆ ಅವರ ಕಸಿನ್ ಅವ್ರದ್ದು ಅಂತ ಹೇಳ್ತಿದ್ಲು.
ಹ್ಞೂ
ಹಾಗೆಯೇ ಇಲ್ಲಿ ಒಬ್ಬ ತಾತ ಕೂಡ ಕಾವಲಿದ್ರು, ಜೊತೆಗೆ ನಮಗೆಲ್ಲ ತೋರಿಸ್ತಾ ಇದ್ರು ಯಾವ ರೀತಿ ಇದೆ, ಯಾವ ರೀತಿ ಕಾಯಿ ಕೀಳ್ತೀವಿ, ಯಾವ ರೀತಿ ಮಾರ್ತೀವಿ ಅಂತ ಎಲ್ಲ ಹೇಳ್ಬಿಟ್ಟು.
ಹೌದು, ಎರಡು ಟ್ರಿಪ್ ಕಿತ್ತಿದ್ದಾರೆ.
ಸೊ ಮಾವಿನ ತೋಪಿಗೆ ನಾನು ಈ ಹಿಂದೆ ಹೋಗಿರಲಿಲ್ಲ, ತುಂಬ ಖುಷಿ ಆಯಿತು. ಬಟ್ ತುಂಬ ಭಯನೂ ಆಗ್ತಿತ್ತು, ಸುತ್ತಲೂ ಯಾರೂ ಇರಲಿಲ್ಲ. ಹಾಗಾಗಿ ಹಾಗೆಯೇ ಮಾವಿನಕಾಯಿ ಎಲ್ಲ ಸ್ವಲ್ಪ ಖಾಲಿ ಆಗಿತ್ತು, ಎಲ್ಲ ಕಟ್ ಮಾಡಿದರು ಸ್ವಲ್ಪ. ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ನಾನಂತೂ ಕಾಯಂತೂ ಕೀಳಲಿಲ್ಲ, ಅವ್ರಿಗೆ ಕೇಳೋಣ, ಕೇಳಿದ್ರೆ ಕೊಡ್ತಾರಲ್ವ ಅಂತ ಹೇಳ್ಬಿಟ್ಟು. ಸೊ ಅವ್ರು ಕೇಳಿದ ತಕ್ಷಣ ಒಂದೇ ಒಂದು ಕಾಯಿ ಕೊಟ್ಟರು. ಸೊ ಅದಾದಮೇಲೆ ತಾತ ಇನ್ನೂ ಸ್ವಲ್ಪ ಕಿತ್ಕೊಟ್ರು ನಮಗೆ.
ಈಗ
ಮಾವಿನಕಾಯಿ ತೋಪಿಗೆ ಯಾವತ್ತಾದರೂ ಆಗಲಿ ನೀವು ಮಾವಿನಕಾಯಿ ಕಿತ್ಕೊಳ್ಳೋಕೆ ಬರಬೇಕಾದ್ರೆ ಫಸ್ಟ್ ಪ್ರೊಸೀಜರ್ ಈ ಥರ ಕುತ್ಕೋಬೇಕು. ಕುತ್ಕೊಂಡು ಸುತ್ತಲೂ ನೋಡಬೇಕು, ಯಾಕಂದರೆ ಮರದ ಕಾಂಡಗಳ ಹತ್ರ ಯಾರಾದರೂ ಇದ್ದರೆ ಗೊತ್ತಾಗುತ್ತೆ. ಸೊ ನಮಗೆ ಸೆಕ್ಯೂರಿಟಿ ಸೇಫ್ ಆಗಿರ್ತೀವಿ ಅಂತ ಅರ್ಥ. ಸೊ ಬನ್ನಿ, ಇವಾಗ ಯಾರೂ ಇಲ್ಲ.
ಎಸ್, ಮಾವಿನ ತೋಟಕ್ಕೆ ಹೋದರೆ ಹೇಗಿರಬೇಕು ಅಂತೆಲ್ಲ ಹೇಳ್ಕೊಡ್ತಿದ್ಲು ಕವನ.
ಗೊತ್ತಾ ಎಷ್ಟು ರೆಡ್ ಆಗಿದೆಯಲ್ಲ?
ಎಕ್ಸ್ಪೀರಿಯೆನ್ಸ್ ತುಂಬ ಇವಳಿಗೆ, ಆವಾಗವಾಗ ತೋಟಕ್ಕೆ ಬಂದಾಗೆಲ್ಲ ಬರ್ತಿರ್ತಾಳಲ್ವ, ಸೊ ಹಾಗಾಗಿ
ಅಲ್ಲಿಂದನೇ ತಿನ್ಕೋಬೇಕು.
ಇಲ್ಲ,
ಹಾಗೆಯೇ ಮಾವಿನಕಾಯಿ ಕೀಳೋದು ಎಲ್ಲ ಮಾಡ್ತಿದ್ಲು. ನನಗೊಂಚೂರು ಭಯನೂ ಆಗ್ತಿತ್ತು, ಒಟ್ಟಿನಲ್ಲಿ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್. ಎಷ್ಟು ಚೆನ್ನಾಗಿದೆ ನೋಡಿ ಮಾವಿನಕಾಯಿ.
ನಾವು ಕೆಲಸಕ್ಕೆ ಅಂತ ಬಂದು ಮಾವಿನ ತೋಪು ಸುತ್ತಾಕ್ತಾ ಇರೋವಂಥ ಬಿ ಎಡ್ ಸ್ಟೂಡೆಂಟ್ಸ್. ಹೋಗೋಣ.
ಗುಂಡು ಮಾವಿನಕಾಯಿ ತೋರಿಸ್ತೀರಾ?
ಸೊ ಎಸ್ ಎಸ್ ನೋಡ್ತಿದ್ದೀರಲ್ಲ, ಮಾವಿನಕಾಯಿ ತೋಪಲ್ಲಿ ಹೋಗ್ತಾ ಇದ್ದೀವಿ. ಸುಸ್ತು ಮಾಡಿಕೊಂಡು ಚೆನ್ನಾಗಿ ಇರುವೆಗಳ ಕೈಲಿ ಎಲ್ಲ ಕಚ್ಕೊಂಡು, ಆಲ್ರೆಡಿ ಈಗಲೂ ಕಚ್ತಾ ಇದ್ದಾವೆ, ಏನು ಮಾಡೋಕ್ಕಾಗಲ್ಲ.
ಕಚ್ಚಿಸ್ಕೊಂಡು
ಮಾವಿನಕಾಯಿ ಬೇಕಂತಂದರೆ ಹಾಂ ಮುಳ್ಳುಗಳಲ್ಲಿ ಒಂಥರ ಹೊಸ ಎಕ್ಸ್ಪೀರಿಯೆನ್ಸು.
ಕಷ್ಟಪಡಬೇಕು.
ಸೊ ಎಲ್ಲ ಮುಗಿಸ್ಕೊಂಡು ಈಗ ಹೊರಟಿದ್ದೀವಿ. ಈಗ ಎಲ್ಲಾದರೂ ಒಂದು ಒಳ್ಳೆ ಜಾಗದಲ್ಲಿ ಗಿಡ ಉಣಿದ್ರೆ ನಮ್ಮ ಒಂದು ಪ್ರಾಜೆಕ್ಟ್ ಕಂಪ್ಲೀಟ್ ಆಗುತ್ತೆ. ಸೊ ಗಿಡ ಉಣಕ್ಕೆ ಪ್ಲೇಸ್ ಹುಡುಕ್ತಿದ್ದೀವಿ. <laughs> ಹಾಂ, ನಾವು ಬಂದಿರೋದೇ ಸ್ವಲ್ಪ ಕಾಡಿಗೆ.
ಸುತ್ತ ನೋಡ್ಬಿಡ್ತಾ ಇರುವ ನೀವು ಕಾಡಿದ್ದಂಗಿದೆ, ತುಂಬ ಸ್ಕ್ಯಾರಿ ಆಗ್ತೀರಿ.
ಈ ಕಾಡಲ್ಲಿ ಇರುವೆಗಳ ಮಧ್ಯೆ ಒಂದೆರಡು ಮಾವಿನಕಾಯಿಗಳು ತಗೊಂಡು ಕವನ ಜೊತೆಲಿ ಮುಂದುವರೆದಿದೆ.
ಕವನ ಜೊತೆಲಿ ನಮ್ಮ ಈ ಪಯಣ. ಆ್ಯಕ್ಚುಲಿ ಬಿ ಎಡ್ ಅಲ್ಲೇ ಭವ್ಯಕ್ ಅವ್ರಿಗೆ ಬೆಸ್ಟ್ ಎಕ್ಸ್ಪೀರಿಯನ್ಸ್.
ಯಾವುದಿದು? ಹಾಂ, ಅಟಲ್ ಬಿಹಾರಿ ವಾಜಪೇಯಿ ಸ್ಕೂಲ್ ಹತ್ರ ಬಂದರೆ ಈ ಒಂದು ತೋಪ್ ಲೊಕೇಟ್ ಆಗಿರುತ್ತೆ. ಸೊ ಚೆನ್ನಾಗಿತ್ತಪ್ಪ. ಆ್ಯಕ್ಚುಲಿ ಇಬ್ಬರೇ ಬಂದಿದ್ದೀವಿ, ಇನ್ನೊಂದಷ್ಟು ಜನ ಬಂದಿದ್ರು ಇನ್ನೂ ಚೆನ್ನಾಗಿರ್ತಿತ್ತು. ಇಬ್ಬರು ಬಂದಿರೋದು ಇನ್ನೂ ಚೆನ್ನಾಗಿದೆ, ಏನು ಗೊಂದಲ ಇಲ್ಲ. ಸೊ ಒಳ್ಳೆ ಎಕ್ಸ್ಪೀರಿಯೆನ್ಸು. ಮಾವಿನ ತೋಪ್ ನೋಡಿದ್ವಿ, ಆದರೆ ಜಾಸ್ತಿ ಕಚ್ಕೊಂಡಿದ್ದೀವಿ ಕೈಲಿ ಕವನನೇ.
ಜಾಸ್ತಿ ಮಾವಿನಕಾಯಿ ಕಿತ್ತಿದ್ದು ನಾನೇ.
ನಾನಂತೂ ಕಿತ್ತೇ ಇಲ್ಲ ಬಿಡು, ಒಂದು ಕಿಲ್ಲೇ ಇಲ್ಲ ನಾನು.
Very good.
ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಸಿಗ್ತೀನಿ. ಚೆನ್ನಾಗಾಯ್ತಲ್ಲ, ಒಂದು ಫೋಟೋ ತಕ್ಕೋಣ ಇಲ್ಲಿ.
ಹ್ಞೂ
ಎಸ್, ಅಲ್ಲ ನೋಡ್ರಿ, ನಾವು ಕಾಡಿಗೆ ಬಂದಂಗೆ ಏನೋ ಕಾಡಿಗೆ ಹೋದಾಗ ಏನು ಮಾಡೋದು ಅಲ್ಲಿ, ಅಡ್ವೆಂಚರಸ್ ಅಡ್ವೆಂಚರಸ್ ಥರದ್ದು ಮಾಡ್ತಾರಲ್ವಾ, ನಾವು ಸೀರೆಗಳು ಹಾಕ್ಕೊಂಡು ಅಡ್ವೆಂಚರಸ್ ಮಾಡ್ತಾ ಇದೀವಿ.
ಏನು ಮಾಡೋದು? ಓಕೆ, ಹಾಗೆ
ಬಂದಿರೋ ಕೆಲಸ ಒಂದು, ಸೊ ಅದು ಮುಗೀತಲ್ವಾ, ಅದು ಮುಗಿದ ತಕ್ಷಣ ಈ ಅಡ್ವೆಂಚರಸ್ ಮಾಡ್ತಿದ್ದೀವಿ ಇಬ್ಬರೇ ಹೆಣ್ಮಕ್ಳು.
ಬ್ಯಾಗ್ಸ್ ಎಲ್ಲ ಬ್ಯಾಗ್ ಎಲ್ಲ ತುಂಬ ತೂಕ ಇದೆ.
ಸೊ ಫಸ್ಟ್ ಟೈಮ್ ಅನ್ಸುತ್ತೆ ಈ ರೀತಿ ನೋಡ್ತಿರ್ಬೋದು ಅವರು ಸುತ್ತಲೂ ಹೆಂಗಿದೆ ಅಂತ ನೀವು ನೋಡಿ. ಮೈ ಗಾಡ್, ನನಗೆ ಭಯ ಆಗುತ್ತೆ,
ನಮ್ಮನ್ನ ಯಾರಾದರೂ ಹಿಡ್ಕೊಂಡು ಸಾಯಿಸ್ಬಿಟ್ರು ಇಲ್ಲಿ ಕೇಳೋರು ಯಾರೂ ಇಲ್ಲ.
ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ.
ವಿಡಿಯೋ ಒಂದು ಸೇಫ್ಟಿ ನಮ್ಗೆ ಏನಾದರೂ ಅಂತ.
ಓಕೆ, ಹಾಂ, ನೆಕ್ಸ್ಟ್ ಸಾಧ್ಯ. ಇವಾಗ ಏನು ಮಾಡೋದು, ಮರ ಉಣ್ಬೇಕಲ್ಲ. ಅಲ್ಲ, ನಿಮಗೆ ಡೌಟ್ ಬಂದಿರ್ಬೋದು ಏನ್ರಲ್ಲಿ ಬಂದಿದ್ದಾರೆ ಇವರು ಅಂತ. ಅಲ್ಲ, ಏನ್ರಲ್ಲಿ ಬಂದಿದ್ದೀರಿ ಅನ್ಕೋತಿದ್ದೀರಾ? ನೋಡಿ, ನಮ್ಮ ಹುಡುಗಿ ಬೈಕ್ ಹಾಕೊಂಬಂದವಳೆ, ಬೈಕ್ ಓಡಿಸ್ತಾಳೆ. ನನ್ನ ನಾನು ಸ್ಕೂಟಿ ತರಬೇಕಿತ್ತು, ಆದರೆ ಇಲ್ಲೆಲ್ಲ ಸಿಗ್ನಲ್ ಎಲ್ಲ ಇರುತ್ತೆ ದೂರ ಚಿಕ್ಕಬಳ್ಳಾಪುರದಿಂದ ಅಂತ ನಾನು ಅಂದ್ಕೊಂಡೆ. ಇವಳು ಓಡ್ಸೋಕೆ ಬರಲ್ಲ ಅಂದ್ಕೊಂಡಿದ್ದೆ. ಕಾಲೇಜ್ ಹತ್ರ ಒಂದು ಸತಿ ಬೈದಿದ್ದೆ ಕೂಡ, ಹುಡುಗರದೆಲ್ಲ ಬೈಕ್ ತೊಗೊತೀಯಾ ಅಂತ. ಆದರೆ ಇವತ್ತು ನನ್ನನ್ನೇ ಕುತ್ಕೊಂಡು ಕೂರಿಸ್ಕೊಂಡು ಓಡಾಡಿಸ್ತಾವಳೆ ಬೈಕಲ್ಲಿ.
ನಮ್ಮನೆ ಮಹಾರಾಣಿ.
ಅಂದರೆ ನನಗೂ ಬರುತ್ತೆ ಬೈಕ್ ಓಡ್ಸೋಕ್ಕೆ, ಅದರಲ್ಲಿ ಗೇರ್ ಹಾಕಕ್ಕೆ ಬರಲ್ಲ. ಅಲ್ಲ, ಮಾವಿನಕಾಯಿ ಕಿತ್ಕೊಂಬಂದ್ವಲ್ಲ, ಸೊ ನೋಡ್ರಿ ಕವನ ಕೊಯ್ತಾವಳೆ, ಇವಾಗ ತಿನ್ನೋದಷ್ಟೆ. ಚಾಕು ಸಹ ಇಟ್ಬಿಟ್ಟವಳೆ, ಕೀ ಬಂಚ್ ಥರ ಗಾಡಿ ಕೀಯಲ್ಲಿ ಸೇಫ್ಟಿಗೆ.
ಚಾಕು ಗಾಡಿ ಕೀಯಲ್ಲಿ.
ಹೆಣ್ಮಗು ಬೈಕ್ ಓಡಿಸ್ತಾಳೆ ಅಂದಮೇಲೆ ವೆರಿ ವೆರಿ ಇಂಪಾರ್ಟೆಂಟ್ ಅಲ್ವಾ, ಅದಕ್ಕೆ ನೋಡೋಣ ಮಾವಿನಕಾಯಿ ಟೇಸ್ಟ್ ಹೆಂಗಿರುತ್ತೆ ಅಂತ. ಮೇ ಬಿ ದೆವ್ವಗಳಿರ್ಬೇಕು, ಬಿತ್ತು.
ಸೊ ಕಾಯಿ
ಚೆನ್ನಾಯ್ತಾ?
ಹುಳಿ ಇಲ್ಲ, ಸಕ್ಕತ್ತಾಗಿದೆ.
ಹ್ಞೂ,
ಸೊಪ್ಪು ಖಾರ ಇಲ್ದೇ ತಿನ್ಬೋದು.
ನೋಡಿ ನಮ್ಮ ಸೀರೆ ಉಟ್ಟ ನಾರಿ.
ಸೀರೆ ಎಲ್ಲ ಪ್ಯಾಂಟ್ ಹಾಕೊಂಡಿದ್ದೀನಿ.
ಅಲ್ಲ, ಸೀರೆ ಉಟ್ಟ ನಾರಿ ಬೈಕ್ ಮೇಲೆ. Oh my god. So yes, Kavana bike ಮೇಲೆ. ಇವಾಗ ನಮ್ಮ ಪಯಣ ಬಸ್ ಸ್ಟಾಪ್ಗೆ. ಒಂದು ಕೆಲಸ ಆಯಿತು, ಇನ್ನೊಂದು ಕೆಲಸ. ಎಷ್ಟು ಚೆನ್ನಾಯ್ತು ಗೊತ್ತಾ ಇಲ್ಲಿ, ಇದೆಲ್ಲ ಮೋಡ, ಗ್ರೀನರಿ, ಆಕಾಶ ಎಲ್ಲ.
Hi.
Oh my god, see bike ನಿಜವಾಗ್ಲೂ ರೈಡು. ಅಲ್ಲ, ನೀವು ನಂಬಲ್ಲ ಅಂತ ನಿಜವಾಗ್ಲೂ ಹೋಗ್ತಾ ಇದೀವಿ.
Hi.
ಜಾಲಿ ರೈಡ್ ಬೈಕಲ್ಲಿ.
Without helmet.
ಅಲ್ಲ, ವಿತೌಟ್ ಹೆಲ್ಮೆಟ್ ಯಾರಾದ್ರೂ ವಿಡಿಯೋ ಮಾಡ್ತೀರಾ ಬೈಕ್ ಅಂತಿದ್ರೆ.
ವಿಡಿಯೋ ಆನ್ ಆಗಿದೆ ಅಲ್ಲ, ನೋಡಿ ತಗೊಳ್ಳಿ.
ಬೋರ್ಡ್ ಕಾಣಿಸ್ತಿಲ್ಲ, I think ನೇರಳೆಗೆ ಅನ್ಸುತ್ತೆ. ಆ, ವೃಕ್ಷೋದ್ಯಾನ, ಇದೊಂದು ಪಾರ್ಕಿಗೆ ಬಂದಿದ್ದೀವಿ, ವೃಕ್ಷೋದ್ಯಾನ ಅಂದ್ಬಿಟ್ಟು. ಸೊ ಇಲ್ಲಿ ಏನಿದೆ, ಇಲ್ಲಿ ನಾವು ಕೊಡ್ಲಾ? ಸೊ ಎಸ್, ಇಲ್ಲಿ ಟೆನ್ ರುಪೀಸ್ ಪರ್ ಹೆಡ್ ಇರುತ್ತೆ. ಟಿಕೆಟ್ ತೊಗೊಂಡು ಇಲ್ಲೊಂದು ಶ್ರೀಗಂಧ ಮರ ಉಣೋದಕ್ಕೆ ನಮಗೆ ಅವಕಾಶ ಕೊಟ್ಟಿದ್ದಾರೆ. ಸೊ ಪಾರ್ಕಲ್ಲಿ ಉಣಿದ್ರೆ ಯೂಸ್ ಆಗುತ್ತೆ, ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಪಾರ್ಕಲ್ಲಿ ಇವತ್ತು ನಾವು ಗಿಡ ಉಣ್ತಿದ್ದೀವಿ.
ಆಮೇಲೆ ಕೆಳಗಡೆ ತ್ಯಾವ ಇದೆ. ಕೆಳಗಡೆ ಮೆಡಿಸಿನ್ ಗಿಡ ಅಂತ ಇದೆ. ಸ್ಟ್ರೈಟ್ ಹೋಗಿ ಲೆಫ್ಟ್ ಹೋಗಿ ಕೆಳಗೆ ಗೈಟ್ ತ್ಯಾವ ಇದೆ.
Okay, thank you thank you ಗಿಡ ಉಣೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಅಂತ ಹೇಳ್ತಾ.
ಬ್ಯಾಕ್
ಸೊ ಫೈನಲಿ ಗಿಡ ಉಣೋ ಅಂತ ಕಾರ್ಯಕ್ರಮ ಕೂಡ ನಡೀತಾ ಇದೆ.
ಸೊ ಇಡ್ಬೋದಾ ಅಂತ ಕೇಳ್ಕೊಂಡು ಬರ್ಲಾ?
ಅಲ್ಲಿ ಇಟ್ಟರೆ ಅವರು ಮ್ಯಾಂಗೋಸ್ ಇರೋದು ಗೊತ್ತಾಗುತ್ತಲ್ವ?
ಇಲ್ಲಿ ಕೋತಿಗಳು
ಅಲ್ಲ.
ಸೊ ನಾವು ಗಂಧದ ಮರ ಉಣ್ತಾ ಇದೀವಿ, ಯಾಕಂದ್ರೆ ಇದರಲ್ಲಿ ಆಕ್ಸಿಜನ್ ಸಹ ತುಂಬಾ ಲೆವೆಲ್ ಚೆನ್ನಾಗಿರುತ್ತೆ.
ಹಾಂ, ಆಗುತ್ತೆ ಮೀನ್ಸ್.
ಈ ಗಿಡನ ಹೊರಗಡೆ ಉಣಿದ್ರೆ ಕಳ್ಳರು ಕಿತ್ಕೊಂಡು ಹೋಗ್ಬಿಡ್ತಾರೆ.
ಹಾಂ ಹೌದು, ಇದು ಹೊರಗಡೆ ಉಣೋದಕ್ಕೆ ಪರ್ಮಿಷನ್ ಇಲ್ಲ.
ಸೊ ಹಾ
ಸೊ ಹಂಗಾಗಿ ಈ ಪ್ಲ್ಯಾನ್ ಚೆನ್ನಾಗಿ ವರ್ಕೌಟ್ ಆಯಿತು ನಮಗೆ. ಆನ್ the way ನಮಗೆ ಪಾರ್ಕ್ ಸಿಕ್ತು. ಆ ಪಾರ್ಕಲ್ಲಿ ಉಣೋದ್ರಿಂದ ಒಂದು ಜನ ನೋಡೋದಕ್ಕೂ ಆಗುತ್ತೆ, ಇನ್ನೊಂದು ಸೇಫ್ ಕೂಡ ಇದು ಇಲ್ಲಿ.
ಹೌದು, ಎಷ್ಟು ವರ್ಷ ಆದ್ರೂ ಅವ್ರು ಮರನ ಕಡಿಯೋದಿಲ್ಲ,
ಹಾಗಾಗಿ ಕಡಿಯೋದಿಲ್ಲ. ಮತ್ತು ಇದು ಉಣಿ ದೊಡ್ಡದಾದ್ಮೇಲೆ ಇದಕ್ಕೆ ವರ್ತಿದೆ, ಏನಂತಾರೆ, ಹಾಂ ಹಾಂ ಮಾರ್ಬೋದು, ಮತ್ತೆ ಯೂಸ್ ಆಗುತ್ತೆ, ಹಾಂ ಲಾಭ ಸಿಗುತ್ತೆ.
ತುಂಬಾನೇ ಪ್ರಾಫಿಟಬಲ್. ಸೊ ನಮ್ ಗೌರ್ಮೆಂಟ್ಗೆ ಇದರಿಂದ ಲಾಭ ಸಿಗುತ್ತೆ. ಸೊ ನಾವು ಒಳ್ಳೆ ಕೆಲಸ ಮಾಡ್ತಾ ಇದೀವಿ.
ಜೊತೆಗೆ ಇನ್ನೊಂದು ಅಡ್ವಾಂಟೇಜ್ ಏನಂತಂದರೆ ಇವಾಗ ಇದನ್ನ ಸೇಫಾಗಿ ನೋಡ್ಕೊತಾರೆ, ಪಾರ್ಕ್ ಅಲ್ವಾ.
ಹೌದು, ಯಾವಾಗ್ಲೂ ನೀರ್ ವಾಟರ್ ಪ್ರೊವೈಡ್ ಮಾಡ್ತಾರೆ.
ಸೊ ಎಲ್ಲ ಗಿಡಗಳು ನೋಡ್ಕೋಬೇಕಾದ್ರೆ ಹಾಂ ಮಾಡ್ತಾರೆ. ಅದಕ್ಕೆ ಒಳ್ಳೆ ಪ್ಲೇಸ್ನ ಚೂಸ್ ಮಾಡಿದ್ದೀವಿ ಅಂತ ನಮ್ಗನ್ಸುತ್ತೆ.
ಅಕ್ಕ ಒಂದ್ ನಿಮಿಷ.
ಎಸ್, ಮರ ಉಣೋಣ ಅಂತ ನಾವು ಪಾರ್ಕಿಗೆ ಬಂದ್ವಿ. ಇಲ್ಲಿ ಹಾಕಿದ್ದಾರೆ ನೋಡ್ರಿ, ಅರಣ್ಯವನ್ನು ಬೆಂಕಿಯಿಂದ ರಕ್ಷಿಸ್ಬೇಕಂತೆ. ಹಾಗೇನೆ ಮನೆಗೊಂದು ಮರ ಊರಿಗೊಂದು ವನ ಅಂತ ಕೇಳಿದ್ವಿ. ಇಲ್ಲಿ ಮನೆಗೆ ಎರಡು ಮರ ಊರಿಗೊಂದು ವನ ಅಂತ ಬೋರ್ಡ್ ಹಾಕಿದ್ದಾರೆ. ಸೊ ಇದು ಕೂರಕ್ಕೆ ಅನ್ಸುತ್ತೆ, ಏನು ವಿಭಿನ್ನವಾಗೈತಪ್ಪ. ವಾವ್, ಗೊತ್ತಾ ಎಷ್ಟು ಚೆನ್ನಾಗಿದೆ ಗೊತ್ತಾ ಇದು. ಇದೊಂಥರ ಮೇಜು ಎರಡು ಮರಕ್ಕೆ ಕಟ್ಟಿರೋಂಥದ್ದು, ಸಖತ್ತಾಗೈತೆ. ಏನು ಹುಡುಕ್ತಿದ್ಯಾ ಸಿಕ್ತಾ? ಅಲ್ಲ, ಜಾಗ ಹುಡುಕ್ತಿದೀವಿ ಇವಾಗ ನಾವು. ಅವ್ರು ಹೇಳಿದ್ರು ಇಲ್ಲೇ ಹಾಕ್ರಿ ಇರುತ್ತೆ, ನಾವು ನೋಡ್ಕೋತೀವಿ ಅಂತ. ಸೊ ನಾವು ಆ್ಯಕ್ಚುಲಿ ಒಂದು ಊರಲ್ಲಿ ಉಣೋಣ ಅನ್ಕೊಂಡ್ವಿ, ಅಲ್ಲಿ ನಮಗೆ ಪ್ಲೇಸ್ ಇರಲಿಲ್ಲ. ಹಾಂ, ಈಗ ಪಾರ್ಕಲ್ಲಿ ಹಾಕೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದಷ್ಟು ಮೆಡಿಸಿನಲ್ ಗಿಡಗಳು ಅದು ಇದು ಎಲ್ಲ ಇದೆ. ಅಲೋವಿರಾ ಇದೆ, ಆಲ್ ಟೈಮ್ ಫೇವ್ರೇಟ್ ಹೂವು ಇವಳಿಗೆ. ಏನು ಹೂವು ಕಾಣಿಸಿದ್ರು ಕಿವಿಗೆ ಇಟ್ಕೊತಾಳೆ.
ಹೌದು,
ಸೊ ಕಿತ್ಬಿಟ್ಲು ಅವಾಗೆ. ಇವಾಗ ಅವ್ರು ಇಟ್ಕೊತಾರೆ ಹೂವು ಕಿತ್ತವಳೆ ಅಂತ. ಎಲ್ಲ ಇದೆ. ಇನ್ಸುಲಿನ್ ಇದು, ಇನ್ಸುಲಿನ್ ಗಿಡ ಇರುತ್ತಾ
ಹಾ ನೋಡಿ, ಗಾಯ ಮತ್ತು ಹುಣ್ಣು ಕಡಿಮೆ ಮಾಡುತ್ತದೆ, ಚರ್ಮ ರೋಗಕ್ಕೆ, ಜ್ವರಕ್ಕೆ.
ಅಂದರೆ ಅವ್ರು ಹೇಳ್ತಿದ್ರು ಇಲ್ಲಿ ಮೆಡಿಸನ್ ಎಲ್ಲ ಗಿಡಗಳು ಹಾಕಿದೀವಿ ಅಂತ. ಬಟ್ ಮೇಂಟೆನೆನ್ಸ್ ಅಂತೂ ಏನೂ ಇಲ್ಲ ಗುರು, ಇಲ್ಲಿ ಏನು ಮೇಂಟೆನೆನ್ಸು ಇಲ್ಲ. ಬಟ್ ಬೋರ್ಡಲ್ಲಿ ಮಾತ್ರ ಹಾಕವ್ರೆ. ನಮ್ಮ ಗಿಡ ಏನಾಗುತ್ತೋ.
ಗಿಡ.
ಇನ್ಸುಲಿನ್ ಗಿಡ ಅಂತ ಹೆಂಗೆ ಇದನ್ನು ಬಳಸೋದು ನೋಡಿ, ಇಲ್ಲಿ ಬೋರ್ಡ್ ಹಾಕವ್ರೆ.
ಹ್ಮ್
ಗಾಯ ಮತ್ತು ಹುಣ್ಣು ಕಡಿಮೆ ಮಾಡುತ್ತದೆ, ಚರ್ಮ ರೋಗಕ್ಕೆ, ಜ್ವರಕ್ಕೆ, ಗಂಟಲು ನೋವಿಗೆ, ಸಂಧಿವಾತಕ್ಕೆ, ಯಕೃತ್ತಿನ ರೋಗಕ್ಕೆ, ಸಕ್ಕರೆ ಕಾಯಿಲೆಗೆ, ಮೂತ್ರದ ಉರಿಯೂತಕ್ಕೆ ಇದು ರಾಮಬಾಣ ಅಂತೆ. ಬಟ್ ಹೆಂಗೆ ಬಳಸಬೇಕು ಅಂತ ನಂಗೆ ಗೊತ್ತಿಲ್ಲಪ್ಪ. ಇನ್ಸುಲಿನ್ ಲೀಫು ರೂಟು ಎಲ್ಲನೂ ವರ್ಕ್ ಆಗುತ್ತಂತೆ. ಮೆಡಿಸಿನ್ ಹೆಸರುಗಳೇ ಡಿಫ್ರೆಂಟ್ ಆಗೈತೆ. ನೀಲಿ ಲಕ್ಕಿ ಅಂತೆ, ಏನು ಕತಿಯಪ್ಪ. ಸೊ ಇನ್ನು ಇದು ನೋನಿ. ಹಾಂ ಕೇಳಿದ್ದೀನಿ ಇದು ನೋನಿ ಅಂತ, ಅದೇನು ಕ್ಯಾನ್ಸರ್ಗೆಲ್ಲ ಒಳ್ಳೇದಂತಪ್ಪ. ಹಾಂ ಹೋಗೋಣ. ಎಲ್ಲ ಬರೀ ಕರ್ಬೇವಿಂದ ಹಿಡಿದು ಎಲ್ಲ ಹಾಕವ್ರೆ, ಬಟ್ ಮೈಂಟೆನೆನ್ಸ್ ಇಲ್ಲ, ಬರೀ ಬೋರ್ಡ್ಗಳು ಕಾಣಿಸ್ತಾವೆ. ಇದು ಪಾಲಕ ಇಪ್ಪತ್ತಿ ಇಪ್ಪತ್ತಿ ಕೇಳೇ ಇಲ್ಲಪ್ಪ. ಇಪ್ ಹೊಸ ಸದಾ ಮಲ್ಲಿಗೆ. ಏ ಸದಾ, ಸಾದಾ ಅಲ್ಲ ಸದಾ.
ಸದಾ ಅಂದ್ರೆ ಯಾವಾಗ್ಲೂ ಬಿಡುತ್ತೆ ಅಂತ.
ಹಾಂ ಹಾಂ ನೆಲಬೇವು, ನೆಲಬೇವು ಬರು ಬರೀ ಬರೀ ಬೋರ್ಡ್ಗಳೈತಷ್ಟೇ ಇಲ್ಲಿ.
ಹಾ,
ಸ್ವಲ್ಪ ಮೈಂಟೈನ್ ಮಾಡಿದ್ದಿದ್ರೆ ಚೆನ್ನಾಗಿ.
ನಾನು ಟೆಂತಲ್ಲಿ ಇರ್ಬೇಕಾದ್ರೆ ಈ ಒಂದು ಅಂದ್ರೆ ಪರಿಸರ ದಿನಾಚರಣೆ, ಪರಿಸರದ ಬಗ್ಗೆ ಸ್ಲೋಗನ್ಸ್ ಬರೆಯೋದ್ರಲ್ಲಿ ನನಗೆ ಪ್ಲೇಸ್
ಹ್ಞೂ ಇದೇನೋ ಇದಕ್ಕೇನೋ ಚಪ್ರ ಗಿಪ್ರ ಹಾಕ್ಬಿಟ್ಟವ್ರೆ.
ಇದು. ಅದೇನದು, ಇದನ್ನ ಪಲ್ಯ ಮಾಡ್ತಾರೆ.
ಮಂಗ ಮಂಗರಬಳ್ಳಿ, ಮಂಗರಬಳ್ಳಿ.
ಹಾ, ಪಲ್ಯ ಮಾಡ್ತಾರೆ. ಸೊ ಇದನ್ನ ಬರೀ ಕೈಯಲ್ಲಿ ಇಟ್ಕೊಂಡ್ರೆ ಗಾಯ ಆಗ್ಬಿಡುತ್ತೆ.
ಮೈ ಗಾಡ್, ಲಾವಂಚ. ಹೌದಾ, ಇದು ಗೊತ್ತೇ ಇದೆ ನಮಗೆ.
ಹ್ಮ್ ಲಾವಂಚ ಮಜ್ಜಿಗೆ ಹುಲ್ಲು
ಇದು ಮಜ್ಜಿಗೆ ಹುಲ್ಲು, ಇದು ನೋಡಿಲ್ಲ ಅನ್ಕೊಂತೀನಿ. ಇದೆಲ್ಲ ಹಸುಗೆಲ್ಲ ಹಾಕ್ತಾರಲ್ಲ.
ಆತಂಕ ನಿವಾರಣೆಗೆ ಅಧಿಕ ಕೊಬ್ಬು ಅತಿಸಾರ.
ಹ್ಞೂ ಬಟ್ ಇದೆಲ್ಲ ಬಳಸ್ತಾರಾ?
ಸ್ವಲ್ಪ ಹೊತ್ತು ಮಾತಾಡೋಣ.
ಬಳಸಲ್ಲ. ಬಟ್ ಆಟ ಆಡೋಕೆ ಚೆನ್ನಾಗೈತೆ. ಇನ್ನೂ ಬಿಸಿಲು ಆಟ ಆಡೋ ಏರಿಯಾಗಳಲ್ಲೆಲ್ಲ. ಬಟ್ ಆದ್ರೂ ಚೆನ್ನಾಗೈತೆ. ಇದು ಕುತ್ಕೊಳಕ್ಕೆ ಎಷ್ಟು ಚೆನ್ನಾಗೈತೆ ನೋಡೋ, ಮರದಲ್ಲಿ ಹಾಕಿರೋದು
ಚೆನ್ನಾಗಿದ್ಯಾ?
ಚೆನ್ನಾಗಿದೆ. Feel good.
ಇಲ್ಲೆಲ್ಲ ಜಿಮ್ ಮಾಡ್ತಾರ? ಆಗತ್ತಾ?
ಆಗುತ್ತೆ, ಹುಷಾರು. You can do it ಅಕ್ಕ.
ಚೆನ್ನಾಯ್ತು, ಚೆನ್ನಾಯ್ತು.
ಒಳ್ಳೆ ಈ ಚೈನೀಸ್ ಅವರೆಲ್ಲ ಆಗ್ತಾರಲ್ಲ, ಆ ಥರ ಇದೆ ಅಲ್ವಾ?
ಇದು ಮಾಡಿಲ್ಲ, ಬಟ್ ನಮ್ಮ ಡ್ರೆಸ್ ಸ್ವಲ್ಪ ಇದು ಹಾಂ ಇಲ್ಲ.
ಕಂಫರ್ಟಬಲ್ ಇಲ್ಲ.
ಏ ನೈಸ್, ಹೊಸ ಅನುಭವ.
ಚೆನ್ನಾಗಿದ್ಯಾ? ಹೇಗಿದೆ ನಮ್ಮ ದೇವನಹಳ್ಳಿ?
ಇದು ಇದು ಚೆನ್ನಾಗಿದೆ. ಹ್ಞೂ, ಇದು ಚೆನ್ನಾಗಿದೆ.
ಓಕೆ.
ಇದು ಹತ್ಬೋದು ಹಂಗೆ ಸುಮ್ಮನೆ ಸೇಫ್ಟಿಗಷ್ಟೇ.
ಹಾಂ ಹೌದು,
ನೈಸ್.
ಇದು ಆ್ಯಕ್ಚುಲಿ.
ಇದು ಇರೋದು.
Wow Bhavyakka, you can do it. Come on,
I can do it.
come on,
ನನ್ನ ಡ್ರೆಸ್ ಬೇರೆ ಆಗಿದ್ರೆ ಚೆನ್ನಾಗಿರ್ತದೆ
come on Bhavyakka, you can do it.
ಬಿಡು.
Few mores. Bhavyakka actually ಇವತ್ತು ದೊಡ್ಡ ಸಾಹಸ ಮಾಡ್ತಿದ್ದಾರೆ.
ಹೌದು, ಇದೊಂದು ಎಕ್ಸ್ಪೀರಿಯನ್ಸ್ ನಾನು ಯಾವತ್ತೂ ಮಾಡಿಲ್ಲ ಗೊತ್ತಾ? ಬಟ್ ನೋಡಿದ್ದೀನಿ ವಿಡಿಯೋಸಲ್ಲಿ ಏನೇನೋ ಮಾಡೋದಿಲ್ಲ.
Okay, yeah, finally she do it. High five.
ಈಗ ಕವನ ಹೋಗ್ತಾಳೆ. Your time start ನಾವು.
My God ಅಕ್ಕ,
ಏ ನಾನು ಹಿಂಗೆ ಮಾಡ್ತಿದ್ನಾ?
ನೋ, ನೀವಾಗ ಮಾಡಿಲ್ಲ. ತುಂಬ ಭಯ ಆಗ್ತಾ ಇದೆ. ನನ್ನ ಶೂಸ್ ಜಾರ್ತಾ ಇದೆ.
ಅಲ್ಲಿ ಹಿಡ್ಕೊಳಕ್ಕೆ ಏನಿಲ್ಲ ಬ್ಯಾಲೆನ್ಸು, ಅದು ನಡಿಬೋದು. ಇದಕ್ಕೆ ಸ್ವಲ್ಪ ಬ್ಯಾಲೆನ್ಸ್ ಬೇಕಿತ್ತು ನನ್ನ ಬ್ಯಾಗು.
ಆ ಕಡೆ ಒಂದು ಕಣ್ಣು ಇರಲಿ.
ಸೊ ಎಸ್, ಇದು ಈಸಿ ಸ್ವಲ್ಪ ಹೆಚ್ಚು ಕಮ್ಮಿ ಇದಕ್ಕೆ ಹೋಲ್ಸಿದ್ರೆ.
ನಾನು ಅನ್ಕೊಂಡು ಈಸಿಯಾಗೇನಿಲ್ಲ ಯಾವುದು.
ಚೆನ್ನಾಯ್ತಲ್ಲ?
ಹಾಂ, ಚೆನ್ನಾಗಿದೆ.
ನೀನು ಯಾವತ್ತು ಮಾಡಿರ್ಲಿಲ್ವಾ ಇಲ್ಲಿ ಹತ್ರ ಇಟ್ಕೊಂಡು?
ಓಹೋ, ಇಲ್ಲ ಅಕ್ಕ, ನಾನು ಬಂದಿದ್ದೆ. I think ಒಂದು ಸಿಕ್ಸ್ ಇಯರ್ಸ್ ಬ್ಯಾಕ್ ಬಂದಿದ್ದೆ.
ಹಾಗೇನೆ ನಾವು ಹತ್ರ ಇರೋದಕ್ಕೆ ಹೋಗಿರಲ್ಲ. ಇದು ಬೇಕಾದ್ರೆ ಆರಾಮಾಗಿ ಬ್ಯಾಲೆನ್ಸ್ ಮಾಡ್ಬೋದು, ಯಾಕಂದ್ರೆ ಅದು ಹಿಡ್ಕೋಬೋದಲ್ವಾ ಕೈ.
ಇದು ಓಕೆ, ನನಗೆ ಇಷ್ಟ ಆಯ್ತು. ಆ್ಯಕ್ಚುಲಿ ಇವಾಗ ತುಂಬಾ
ಟಾಸ್ಕ್, ಅಡ್ವೆಂಚರಸ್ ಟಾಸ್ಕ್. ಅದು ಯಾವುದೋ ಶೋ ಬರ್ತಿತ್ತಲ್ಲ ಸುವರ್ಣದಲ್ಲಿ ಅನ್ಸುತ್ತೆ. ಟಾಸ್ಕ್ಗಳು ಒಂದೊಂದು.
ಪ್ಯಾಟೆ ಹುಡುಗಿರಳ್ಳಿ ಲೈಫ್, ಚಿಕ್ಕಬಳ್ಳಾಪುರದಲ್ಲಿ, ಚಿಕ್ಕಬಳ್ಳಾಪುರದ ಹುಡುಗಿ, ದೇವನಹಳ್ಳಿ ಲೈಫ್ ಸ್ಟೈಲ್.
ಹಾಂ, ಏನು ಲೈನ್.
ಈ ಪಾರ್ಕಿಗೆ ಬಂದು ಮಕ್ಕಳ ಥರ ಆಟ ಆಡ್ಕೊಂಡು ಇದ್ದೋಗ್ಬಿಟ್ಟಿದ್ದೀವಿ, ಮರ ಉಣೋದು ಮರ್ತೋಗ್ಬಿಟ್ಟು. ಎಷ್ಟು ಖುಷಿ ಆಗ್ತಿತ್ತು ಅಂತಂದರೆ ಆಟ ಆಡಲಿಕ್ಕೆಲ್ಲ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್.
ಸೊ ನಾವು ಸಾಫ್ನಳ್ಳಿ ಪಾರ್ಕ್ ಬಂದ್ಬಿಟ್ಟು ಮಕ್ಕಳು ಆಡೋದ್ರಲ್ಲೆಲ್ಲ ನಾವು ಆಡ್ತಾ ಇದೀವಿ ನೋಡಿ.
ಹಾಂ, ಮಕ್ಕಳ ಥರ ಚಿಕ್ಕಿದ್ರಲ್ಲಿ ಆಡ್ತಿದ್ದೀವಿ.
ಸೊ ನಾವು ಮಕ್ಕಳಿಗೆ ಟೀಚ್ ಮಾಡಕ್ ಹೋಗ್ತೀವಿ, ಇವಾಗ ನಾವೇ ಮಕ್ಕಳಾಗ್ಬಿಟ್ಟಿದೀವಿ ಅಷ್ಟೇ. ತುಂಬ ಫಾಸ್ಟ್ ಆಗಿ ತಿರುಗ್ತದೆ ನೋಡಿ.
ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್. ಅಲ್ಲ, ಈಗ ಮದುವೆಗಳ ಟ್ರೆಂಡ್ ಏನು ಗೊತ್ತಾ? ಈ ಥರ ಸೆಲ್ಫಿದು.
ಹೌದು, ಸೆಲ್ಫಿ
ವಾ,
ಸೆಲ್ಫಿ ಸ್ಟ್ಯಾಂಡ್ ಇಟ್ಬಿಟ್ಟು ತಿರುಗುತ್ತಲ್ಲ, ಆ ಥರ ಇದೆ ಇವತ್ತೆಲ್ಲ. ಫುಲ್ ಇವತ್ತೆಲ್ಲ ಜಾಲಿ ಜಾಲಿ ನೋಡಿ.
ಚೆನ್ನಾಗಿ ತಿರುಗುತ್ತಿದು.
ನಾನು ತಿರುಗಿಸ್ತಾನೆ ಆ್ಯಕ್ಚುಲಿ, ಅದಷ್ಟು ಕಡೆ ತಿರುಗ್ತಾ ಇದೆ.
ಕಣ್ ತಿರುಗುತ್ತೆ.
ಸಾಕಾ?
ಏ ನೈಸ್ ಅಲ್ಲ?
ಅಲ್ವಾ, ಚೆನ್ನಾಗಿದೆ. ನಾವು ಮಕ್ಕಳು
ಹಾಂ,
ಏನಾದರೂ ಹೇಳಂಗಿದ್ರೆ ಹೇಳ್ರಿ.
ನಾವು ಪ್ರೈಮರಿ ಟೀಚರ್ಸ್ ಆಗಬೇಕಾಗಿತ್ತಲ್ಲ.
ಹೌದು,
ಅಯ್ಯೋ, ಇದೆಲ್ಲ ನಾವೇ ಆಟ ಆಡ್ಬಿಡ್ತಿದ್ವಿ ಅನ್ಸುತ್ತೆ.
ಸಾಕು.
ಫೈನಲಿ ಮುಗಿಸ್ಕೊಂಡು ಹೊರಟಿದ್ದೀವಿ ಪಾರ್ಕಿಂದ. ಸೊ ಆಯಿತು, ನಮ್ಮ ಗಿಡ ಸೇಫ್ ಆಗಿರುತ್ತೆ ಅನ್ನೋ ನಂಬಿಕೆ ಇದೆ ನಮಗೆ.
ಗಿಡ ಉಣಿದ್ದಾಯ್ತು. ಸೊ
ಸೊ ಫೈನಲ್ ಎಸ್,
ಸೇಫ್ ಆಗಿರುತ್ತೆ. ಇನ್ನು ಹತ್ತು ವರ್ಷ ಬಿಟ್ಟು ಬಂದ್ರು ಆ ಗಿಡ ಸೇಫ್ ಆಗಿರುತ್ತೆ.
ಬರ್ತೀವಿ, ನೆಕ್ಸ್ಟ್ ಟೈಮ್ Visit ಮಾಡ್ತೀವಿ. ಸೊ ನಾವು ನಮ್ಮ ಮುಖಗಳು ನೋಡ್ತಾ ಇದ್ರೆ ಗೊತ್ತಾಗಿರುತ್ತೆ ನಿಮಗೆ ಎಷ್ಟೊಂದು ಸುಸ್ತಾಗಿ, ಏನಂತಾರೆ ತೆಲುಗಲ್ಲಿ ಅಲ್ಸೋಗವ್ರೆ.
ತುಂಬ ಸುಸ್ತಾಗಿದೆ.
ಹಾಂ ಹೌದು ಹೌದು.
అలసిపోయాం చాలా.
ಸೊ ಈಗ ಓನ್ಲಿ ಮನೆ, ಸಾಕಾಗೈತೆ.
ರಿಟರ್ನ್ ಆಗ್ತಿದ್ದೀನಿ.
ಎಸ್, ಹಾಂ, ಮುಂದೆ ನೋಡ್ಕೊಂಡು ಓಡ್ಸಮ್ಮ, ನನ್ನ ಜೀವ ನಿನ್ ಕೈಲಿ.
ನಿಮ್ಮ ಜೀವಕ್ಕೆ ನಾನು ಗ್ಯಾರಂಟಿ.
ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ. ಹಾಗೆಯೇ ಸಿಗುವ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೀವು ಖುಷಿಯಾಗಿರಿ, ನಿಮ್ಮ ಸುತ್ತಲೂ ಇರೋರ್ಗೂ ಖುಷಿಯಾಗಿಟ್ಕೊಳ್ಳಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Till then take care, bye.